ಆತ್ಮೀಯ ಸ್ನೇಹಿತರೆ, ತಮ್ಮೆಲ್ಲರೂ ಕೂಡ Jnana Deevige Academy YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಈ ಹಿಂದಿನ ಕ್ಲಾಸಸ್ಗಳಲ್ಲಿ ನಾವು ಎರಡು ಕ್ಲಾಸಲ್ಲಿ ಮೋಷನ್ ಅಂದ್ರೆ ಚಲನೆ ರಿಲೇಟೆಡ್ ಆಗಿ ಥಿಯರಿಯನ್ನ ನೋಡ್ತಾ ಹೋಗಿದ್ವಿ, ಪಾರ್ಟ್ 1 ಅಂಡ್ ಪಾರ್ಟ್ 2 ಅಲ್ಲಿ. ಸೊ ಇವತ್ತಿನ ಈ ಥರ್ಡ್ ಕ್ಲಾಸ್ ಅಲ್ಲಿ ನಾವು ಪ್ರಾಬ್ಲಮ್ಸ್ ಅನ್ನ ನೋಡ್ತಾ ಹೋಗೋಣ. ಇದಕ್ಕೆ ರಿಲೇಟೆಡ್ ಆಗಿರ್ತಕ್ಕಂಥ ಕೆಲವೊಂದು ಸಮಸ್ಯೆಗಳನ್ನ ಬಿಡಿಸ್ತಾ ಹೋಗೋಣ. ಅದಕ್ಕೆ ಮುಂಚೆ ಸ್ನೇಹಿತರೆ, ಇನ್ನ ಯಾರು ನಮ್ಮ Jnana Deevige Academy YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಯಾರೆಲ್ಲ TET, GPSTR ಅಥವಾ CTET ಅಥವಾ HSTR, ನಿಮ್ಗೆ ಈಗ ಆಲ್ರೆಡಿ ಗೊತ್ತಿರೋ ಹಾಗೆ HSTR related ಆಗಿ ಕೂಡ ಇನ್ಫಾರ್ಮೇಶನ್ ಬರ್ತಾ ಇರ್ತಕ್ಕಂಥದ್ದು ಶೀಘ್ರದಲ್ಲೇ ಕಾಲಾಗುತ್ತೆ ಅಂತ. ಸೊ ಆ ಒಂದು ತಯಾರಿಯಲ್ಲಿ ಯಾರಿದ್ದಾರೆ ಅಂತವರು ಕೂಡ ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಪ್ರಾಬ್ಲಮ್ಸ್ ಗಳನ್ನ ನೋಡ್ತಾ ಹೋಗೋಣ. ಮೊದಲನೇದಾಗಿ ಪ್ರಾಬ್ಲಮ್ ಈ ರೀತಿಯಾಗಿದೆ. ಒಬ್ಬ ರೈತನು 10 ಮೀಟರ್ ಉದ್ದವಿರುವ ಒಂದು ಚೌಕಾಕಾರದ ಹೊಲದ ಬದಿಯ ಸುತ್ತಲೂ 40 ಸೆಕೆಂಡ್ಗಳಲ್ಲಿ ಚಲಿಸುತ್ತಾನೆ. ಆ ರೈತನು ಪ್ರಾರಂಭಿಕ ಸ್ಥಾನದಿಂದ 2 ನಿಮಿಷ 20 ಸೆಕೆಂಡ್ ಕಾಲದವರೆಗೆ ಚಲಿಸಿದರೆ ಆತನ ಸ್ಥಾನಪಲ್ಲಟದ ಪ್ರಮಾಣವನ್ನ ಕಂಡುಹಿಡಿಯಿರಿ ಅಂತ. ಇಲ್ಲಿ ಒಂದ್ಸಲ ಇಂಗ್ಲಿಷ್ ಟರ್ಮ್ಸ್ ಅನ್ನ, ಕೆಲವೊಂದು ಇಂಪಾರ್ಟೆಂಟ್ ಟರ್ಮ್ಸ್ ಅನ್ನ ಇಂಗ್ಲಿಷ್ ಅಲ್ಲಿ ನೋಡ್ತಾ ಹೋಗೋಣ. ರೈತನು 10 ಮೀಟರ್ ಉದ್ದ, ಅದು ಇನ್ನೇನ್ ಗೊತ್ತೇ ಇದೆ, 10 ಮೀಟರ್ ಡಿಸ್ಟೆನ್ಸ್ ಅನ್ನ ಹೋಗ್ತಾ ಇದ್ದಾನೆ. ಉದ್ದವಿರುವ 10 ಮೀಟರ್ ಉದ್ದ ಇರುವ ಒಂದು ಚೌಕಾಕಾರದ ಹೊಲದ ಬದಿ, ಸ್ಕ್ವೇರ್ ಶೇಪ್ ಅಲ್ಲಿ ಒಂದು ಹೊಲ ಇದೆ, ಒಂದು ಜಮೀನ್ ಇದೆ. ಆ ಲ್ಯಾಂಡ್ ನ ಪ್ರತಿ ಸೈಡ್ಸ್ ಏನಾಗಿದೆ, 10 ಮೀಟರ್ ಇದೆ. ಸ್ಕ್ವೇರ್ ನ ಇದು ಸ್ಕ್ವೇರ್ ಇದೆ ಅಂದ್ರೆ ಪ್ರತಿ ಕಡೆನೂ 10 10 ಇದೆ. ಹಾಗಾದರೆ ಮುಂದಕ್ಕೆ ಏನ್ ಹೇಳ್ತಾ ಇದಾರೆ, ಆ ಹೊಲದ ಸುತ್ತಲೂ ಕೂಡ 40 ಸೆಕೆಂಡ್ಗಳಲ್ಲಿ ಚಲಿಸ್ತಾನೆ. ಅದನ್ನ ಒಂದ್ ರೌಂಡ್ ಹಾಕೋದಕ್ಕೆ 40 ಸೆಕೆಂಡ್ ತೆಗೆದುಕೊಳ್ತಿದ್ದಾನೆ. ಈ ರೀತಿ ಒಂದು ಸ್ಕ್ವೇರ್ ಶೇಪ್ ಅಲ್ಲಿ ಇದೆ, ಚೌಕಾಕಾರದಲ್ಲಿದೆ. ಇದರ ಸೈಡ್ಸ್ ಏನಾಗಿದೆ, ಒಂದ್ ಸೈಡ್ ಅನ್ನ ಕೊಟ್ಟಿದ್ದಾರೆ ಅಂದ್ರೆ ನಮ್ಗೆ ಸ್ಕ್ವೇರ್ ಅಂತ ಗೊತ್ತಾಗಿದೆ, ಚೌಕಾಕಾರ ಅಂತ ಹೇಳಿದ್ದಾರೆ. ಹಾಗೆ ಪ್ರತಿಯೊಂದು ಕೂಡ 10 ಮೀಟರ್ ಅನ್ನೋದನ್ನ ನಾವಿಲ್ಲಿ ಗಮನಿಸಬಹುದಾಗಿದೆ. ಬೋತ್ ಉದ್ದ ಮತ್ತೆ ಅಗಲ, ಲೆಂತ್ ಮತ್ತೆ ಬಿಡ್ತ್ ಎರಡು ಕೂಡ 10 10 ಮೀಟರ್ ಇರುತ್ತೆ. ಅದನ್ನ ಇಲ್ಲಿ ಪಾಯಿಂಟ್ A B C D ಅಂತ ನಾವು ನೇಮ್ ಮಾಡ್ಕೊಂಡ್ರೆ, ಎ ಇಂದ ಬಿ ಸಿ ಡಿ ಮುಖಾಂತರ ಮತ್ತೆ ಎಗೆ ಹೋಗೋದಕ್ಕೆ ಅವನು ಎಷ್ಟು ಟೈಮ್ ತಗೊಳ್ತಾ ಇದ್ದಾನೆ, 40 ಸೆಕೆಂಡ್ ಟೈಮ್ ಅನ್ನ ತೆಗೆದುಕೊಳ್ತಾ ಇದ್ದಾನೆ ಒಂದ್ ರೌಂಡ್ ಹಾಕೋದಕ್ಕೆ. ಸೊ ಮುಂದಕ್ಕೆ ನೋಡೋಣ. ಆ ರೈತನು ಪ್ರಾರಂಭಿಕ ಸ್ಥಾನದಿಂದ, it means A ಇಂದ 2 ನಿಮಿಷ 20 ಸೆಕೆಂಡ್ಗಳ ಕಾಲ ಚಲಿಸಿದ್ದಾನೆ. 2 ನಿಮಿಷ 20 ಸೆಕೆಂಡ್ಗಳ ಕಾಲ ಚಲಿಸಿದ್ದಾನೆ. ಹಾಗಾದರೆ ಆತನ ಸ್ಥಾನಪಲ್ಲಟದ ಪ್ರಮಾಣ ಏನು? ಸ್ಥಾನಪಲ್ಲಟ ಅಥವಾ ಡಿಸ್ಪ್ಲೇಸ್ಮೆಂಟ್ ಅನ್ನ ಅವರು ಕೇಳ್ತಾ ಇದ್ದಾರೆ. ಪಾಯಿಂಟ್ ಎಲ್ಲ ಗೊತ್ತಾಯ್ತು. ಡೇಟಾ ಏನೇನ್ ಕೊಟ್ಟಿದ್ದಾರೆ ಅಂತ ನಾವು ನೋಡ್ತಾ ಹೋಗೋದಾದ್ರೆ, ಎಲ್ಲನ್ನ ಕೊಟ್ಟಿದ್ದಾರೆ, ಹೌದಲ್ವಾ? ಪ್ರತಿ ಸೈಡು ಏನಾಗಿದೆ, 10 ಮೀಟರ್ ಇದೆ. ಎಲ್ಲಂತಿರೋ ಏನ್ ಬೇಕಾದ್ರೂ ಅನ್ಕೋಬಹುದು ಅದನ್ನ. ನೆಕ್ಸ್ಟ್ ಟೈಮ್ ಎಷ್ಟಿದೆ, ಅವ್ರು ತೆಗೆದುಕೊಂಡಿರ್ತಕ್ಕಂಥ ಟೈಮ್ ಎಷ್ಟು, 2 ನಿಮಿಷ 20 ಸೆಕೆಂಡ್ ಇದನ್ನ ಕೊಟ್ಟಿದ್ದಾನೆ. ಅದನ್ನ ಸೆಕೆಂಡಿಗೆ ಕನ್ವರ್ಟ್ ಮಾಡ್ಕೊಂಡ್ರೆ ನಾವು 2 ನಿಮಿಷಕ್ಕೆ 120 ಸೆಕೆಂಡ್ ಆಗುತ್ತೆ, ಪ್ಲಸ್ 20 ಸೆಕೆಂಡ್, ಸೊ ಟೋಟಲ್ 140 ಸೆಕೆಂಡ್ ಆಗುತ್ತೆ, ಹೌದಲ್ವಾ? ಅವರು ಒಟ್ಟಾರೆಯಾಗಿ ಚಲಿಸಿರ್ತಕ್ಕಂಥ ದೂರ 140 ಸೆಕೆಂಡ್ ಆಗಿದೆ. ಈಗ ನೋಡ್ತಾ ಹೋಗೋಣ, ಒಂದು ಸುತ್ತಿಗೆ ಬೇಕಾಗಿರ್ತಕ್ಕಂಥದ್ದಿಷ್ಟು, ಒಂದು ಸುತ್ತಿಗೆ ಟೈಮ್ ಎಷ್ಟು ಬೇಕಿದೆ ಅವನಿಗೆ, 40 ಸೆಕೆಂಡ್ ಟೈಮ್ ಬೇಕಿದೆ, ಹೌದಲ್ವಾ? ಹಾಗಾದ್ರೆ 140 ಸುತ್ತಿಗೆ ಎಷ್ಟಾಗುತ್ತೆ, ಅಥವಾ ಎರಡು ಸುತ್ತಿಗೆ ಮೂರು ಸುತ್ತಿಗೆ ಎಷ್ಟಾಗುತ್ತೆ ನೋಡಿ. ಮೂರು ಸುತ್ತಿಗೆ ಮೂರು ರೌಂಡ್ ಹಾಕೋದಕ್ಕೆ 40 into 3 120 second. 120 second ಅಲ್ಲಿ ಮೂರು ಸುತ್ತನ್ನ ಹಾಕ್ತಾರೆ. ಒಟ್ಟಾರೆ ಅವ್ನು ಸುತ್ತಾಕ್ತಾ ಇರ್ತಕ್ಕಂಥ ಸಮಯ ಏನು? 140 ಸೆಕೆಂಡ್. ಆ 140ಯಲ್ಲಿ 120 ಕಳೆದ್ರೆ ಎಷ್ಟು ಉಳಿತಿನ? 20 ಸೆಕೆಂಡ್ ಉಳಿತು. ಅಂದ್ರೆ ಮೂರ್ ರೌಂಡ್ ಬಂದಿದ್ದಾರೆ. ಈ ಎ ಇಂದ ಬಿಗೆ ಹೋಗಿ ಸಿ ಡಿ, ಮತ್ತೆ ಇಲ್ಲಿ ಒಂದ್ ರೌಂಡ್ ಆಯ್ತು, ಮತ್ತೆ ಇನ್ನೊಂದು ರೌಂಡ್ ಬಂದ್ರು. ಹಾಗೆಯೇ ಮೂರನೇ ರೌಂಡ್ 40 ಸೆಕೆಂಡ್ ಒಂದ್ ರೌಂಡ್, 80 ಸೆಕೆಂಡ್ ಎರಡನೇ ರೌಂಡ್, ಮತ್ತೆ 120 ಸೆಕೆಂಡ್ ಒಟ್ಟಾರೆಯಾಗಿ ಮೂರ್ ರೌಂಡ್ ಹಾಕಿದ್ದಾರೆ. ಮತ್ತೆ ಇನ್ನು ಉಳಿದಿರ್ತಕ್ಕಂಥ 20 ಸೆಕೆಂಡ್ ಅಲ್ಲಿ ಏನ್ ಮಾಡ್ತಾರೆ, ಒಂದ್ ಸುತ್ತಿಗೆ 40 ಸೆಕೆಂಡ್ ಬೇಕು ಅಂದ್ರೆ 20 ಸೆಕೆಂಡ್ಗೆ ಅರ್ಧ ಸುತ್ತಾಕ್ತಾರೆ. ಅಂದ್ರೆ ಎ ಇಂದ ಹೊರಟವರು ಬಿ ಬರ್ತಾರೆ, ಸಿ ಬರ್ತಾರೆ. ಅಂದ್ರೆ ಅರ್ಧ ದಾರಿ ಕಂಪ್ಲೀಟ್ ಆಯ್ತಲ್ಲಿ. ಸೊ ಈಗ ಏನಾಗಿದೆ, ಎ ಇಂದ ಹೊರಟವ್ರು ಸಿ ಬಂದಿದ್ದಾರೆ. ಹಾಗಾದ್ರೆ ಅವ್ರು ಕೇಳ್ತಾ ಇರ್ತಕ್ಕಂಥದ್ದು ಅವರು ಚಲಿಸಿರ್ತಕ್ಕಂಥ ಸ್ಥಾನ ಪಲ್ಲಟದ ಪ್ರಮಾಣ ಏನು, ಡಿಸ್ಪ್ಲೇಸ್ಮೆಂಟ್ ಎಷ್ಟು ಅಂತ ಕೇಳಿದ್ದಾರೆ. ಡಿಸ್ಪ್ಲೇಸ್ಮೆಂಟ್ ಅಂದ್ರೆ the shortest distance between the two points, ಹೌದಲ್ವಾ? ಅವ್ರು ಚಲಿಸಿರ್ತಕ್ಕಂಥ ದೂರ ಅಲ್ಲ, ಚಲಿಸಿರ್ತಕ್ಕಂಥ ದೂರ ಅಂದ್ರೆ ಎ ಇಂದ ಬಿ ಗೆ, ಬಿ ಇಂದ ಸಿ ಗೆ ಎಲ್ಲದನ್ನೂ ಕೂಡ ನಾವು ಕ್ಯಾಲ್ಕುಲೇಟ್ ಮಾಡ್ಬೇಕಾಗುತ್ತೆ. ಬಟ್ ಇವ್ರು ಕೇಳದೆ ಇರ್ತಕ್ಕಂಥದ್ದು ಸ್ಥಾನ ಪಲ್ಲಟ, ಡಿಸ್ಪ್ಲೇಸ್ಮೆಂಟ್ ಅನ್ನ. ಹಾಗಾಗಿ the distance between A and C ಅನ್ನ ನಾವು ಸ್ಟ್ರೈಟ್ ಎಷ್ಟಿದೆ ಡಿಸ್ಟೆನ್ಸ್ ಅನ್ನೋದನ್ನ ಕಂಡುಹಿಡಬೇಕಾಗುತ್ತೆ. ಕೊಟ್ಟಿದ್ರೆ ಅದಕ್ಕೆ ಏನಾದ್ರು ಕ್ಲೂ ಇದೆಯಾ ನಮ್ಗೆ? ಡೈರೆಕ್ಟ್ ಆಗಿಲ್ಲ, ಬಟ್ ಇಂಡೈರೆಕ್ಟ್ ಆಗಿದೆ. ಏನ್ ಮಾಡ್ಬೋದು, ಒಂದು ಸ್ಕ್ವಯರ್, ಒಂದು ಚೌಕ ಅಥವಾ ವರ್ಗ ಅಂದ್ಮೇಲೆ ಅದರ ಪ್ರತಿ ಒಂದು ಆಂಗಲ್ ಕೂಡ ಎ ಬಿ ಸಿ ಡಿ ನಾಲ್ಕು ಕೂಡ 90 ಡಿಗ್ರಿ ಇರುತ್ತೆ, ಲಂಬ ಕೋನ ಆಗಿರುತ್ತೆ, ರೈಟ್ ಆಂಗಲ್ ಆಗಿರುತ್ತೆ. ಹಾಗಾಗಿ ನಾವು ಏನ್ ಮಾಡ್ಬೋದು ಇಲ್ಲಿ ಅಂದ್ರೆ ಪೈಥಾಗೊರಸ್ ಥಿಯರಮ್ ಅನ್ನ ಅಪ್ಲೈ ಮಾಡ್ಬೇಕಾಗುತ್ತೆ. ಪೈಥಾಗೊರಸ್ ಪ್ರಮೇಯ ಬರುತ್ತಲ್ಲ, ಆ ಒಂದು ಪ್ರಮೇಯವನ್ನ ಅಪ್ಲೈ ಮಾಡಿದ್ರೆ ನಮ್ಗೆ ಇಲ್ಲಿ ಸೊಲ್ಯೂಷನ್ ಸಿಗುವುದನ್ನ ನೋಡ್ಬೋದಾಗಿದೆ. ಸೊ ಇಲ್ಲಿ ಮ್ಯಾಥಮೆಟಿಕ್ಸ್ ಸೈನ್ಸ್ ಅಲ್ಲಿ ಕೆಲವೊಂದು ಪ್ರಾಬ್ಲಮ್ಸ್ ಅನ್ನ ಸಾಲ್ವ್ ಮಾಡ್ಬೇಕಾದ್ರೆ ಮ್ಯಾಥಮೆಟಿಕ್ಸ್ ನ ಬೇಸಿಕ್ಸ್ ಗೊತ್ತಿರ್ಬೇಕಾಗುತ್ತೆ. ಈಗ ಟ್ರಯಾಂಗಲ್ ABC ಅನ್ನ ತಗೊಳ್ಳೋಣ. ತ್ರಿಭುಜ ABC ಅಲ್ಲಿ ಆಂಗಲ್ ಬಿ ನೋಡಿ, ಕೋನ ಬಿ ಎಷ್ಟಾಗಿದೆ? 90 ಡಿಗ್ರಿ ಆಗಿದೆ. ಅಂದ್ರೆ ಅದು ಲಂಬ ಕೋನ ಆಗಿದೆ, ರೈಟ್ ಆಂಗಲ್ ಆಗಿದೆ, ಹೌದಲ್ವಾ? ಯಾಕಂದ್ರೆ ಒಂದು ಸ್ಕ್ವಯರ್ ನ ಚೌಕದ ಅಥವಾ ವರ್ಗದ ಒಂದು ಕೋನ ಆಗಿದೆ, ಹಾಗೆ 90 ಡಿಗ್ರಿ ಅಂತ ಕರಿಬಹುದು. ಈಗ ಅದಕ್ಕೆ ಆಪೋಸಿಟ್ 90 ಡಿಗ್ರಿಗೆ ಆಪೋಸಿಟ್ ಇದೆಯಲ್ಲ, ಅದನ್ನ ನಾವು ಏನಂತೀವಿ? ವಿಕರ್ಣ ಅಂತ ಹೇಳಿ ಕರೆಯೋದನ್ನ ನೋಡ್ತೇವೆ. ವಿಕರ್ಣ ಯಾವಾಗ್ಲೂ ಏನಾಗಿರುತ್ತೆ? ದೊಡ್ಡದಾಗಿರುತ್ತೆ ಆ ಒಂದು ಟ್ರಯಾಂಗಲ್ ಅಲ್ಲಿ, ಹೌದಲ್ವಾ? ಹೈಪೋಟಿನಸ್ ಅಂತ ಕರಿತೀವಲ್ಲ ಅದು. ಸೊ ಈಗ ಏನ್ ಹೇಳ್ಬಹುದು, ಪೈಥಾಗೊರಸ್ ಥಿಯರಂ ಮುಖಾಂತರ ನಾವು ಅಪ್ಲೈ ಮಾಡೋದಾದ್ರೆ ವಿಕರ್ಣ ಏನಿದೆ ಆ ವಿಕರ್ಣ ಸ್ಕ್ವಯರ್ ಈಕ್ವಲ್ಸ್ ಇನ್ನು ಉಳಿದಿರ್ತಕ್ಕಂಥ ಎರಡು ಸೈಡ್ಸ್ ನ ಸ್ಕ್ವಯರ್, ಅವೆರಡು ಕೂಡ ಯಾವಾಗ್ಲೂ ಈಕ್ವಲ್ ಆಗಿರುತ್ತೆ. ಹಾಗೆ ನಮಗೇನ್ ಸಿಕ್ತೀಗ, AC square equals AB square plus BC square ಆಯ್ತು. AC value ನಮಗೆ ಗೊತ್ತಿಲ್ಲ, ಅದನ್ನೇ ಫೈಂಡ್ ಔಟ್ ಮಾಡೋದಕ್ಕೆ ಹೋಗ್ತಾ ಇದೀವಿ. AB value ಗೊತ್ತಿದ್ಯಾ? AB side ಇಲ್ಲಿ ಇದೆಯಲ್ಲ, A to B 10 meter ಅಂತ ಕೊಟ್ಟಿದ್ದಾರೆ. So 10 square plus BC value ಗೊತ್ತಿದ್ಯಾ? ಹೌದು, BC ಅಂತ ಕೊಟ್ಟಿಲ್ಲ, ಆದ್ರೂ ಕೂಡ ಅದು ಚೌಕಾಕಾರ ಅಥವಾ ವರ್ಗಾಕಾರದಲ್ಲಿರೋದ್ರಿಂದ, ಸ್ಕ್ವೇರ್ ಆಗಿರೋದ್ರಿಂದ ಪ್ರತಿಯೊಂದು ಸೈಡ್ಸ್ ಕೂಡ ಈಕ್ವಲ್ ಇರುತ್ತೆ. ಹಾಗೆ ಅದು ಕೂಡ 10 ಆಗುತ್ತೆ. ಸೊ 10 ಸ್ಕ್ವೇರ್. ಸೊ ಅದನ್ನ ಸಿಂಪ್ಲಿಫೈ ಮಾಡಿದ್ರೆ 10 ಸ್ಕ್ವೇರ್ ಅಂದ್ರೆ 100 ಗೊತ್ತಿದೆ ನಮಗೆ, ಇನ್ನೊಂದು 10 ಸ್ಕ್ವೇರ್ ಅಂದ್ರೆ 100. ಸೊ ಆನ್ಸರ್ is 200 ಸಿಕ್ತು. ನಮಗೆ ಬೇಕಾಗಿರ್ತಕ್ಕಂಥ ಆನ್ಸರ್ ಅಲ್ಲ ಇದು. ಯಾಕೆ ನಮಗೆ ಸಿಕ್ಕಿರ್ತಕ್ಕಂಥ value AC square, not AC. So ನಾವೀಗ AC ಅನ್ನ ಕಂಡುಹಿಡಿಬೇಕಾಗುತ್ತೆ. AC ಅಂದ್ರೆ ರೂಟ್ ಹಾಕಿದ್ರೆ 200 ಆಗುತ್ತೆ, ರೂಟ್ 200. ನಾವು ಇದನ್ನ ಸಿಂಪ್ಲಿಫೈ ಮಾಡ್ತಾ ಹೋದ್ರೆ 14.14 ಮೀಟರ್ ಸಿಗೋದನ್ನ ನೋಡ್ತೇವೆ. ನಂಬರ್ ಸಿಸ್ಟಮ್ ರಿಲೇಟೆಡ್ ಆಗಿ ನಾವು ನೋಡ್ತಾ ಹೋಗೋಣ, ಇದು ಸ್ಕ್ವೇರ್ ರೂಟ್ ಇರೋದನ್ನ ಹೇಗೆ ಸಾಲ್ವ್ ಮಾಡೋದು ಅಂತ ಗೊತ್ತಿದ್ರೆ ಓಕೆ ಸಾಲ್ವ್ ಮಾಡ್ಕೋಬಹುದು. ಇನ್ ಕೇಸ್ ಗೊತ್ತಿಲ್ಲ ಅಂದ್ರೆ ನೆಕ್ಸ್ಟ್ ಕ್ಲಾಸ್ಗಳಲ್ಲಿ ನಂಬರ್ ಸಿಸ್ಟಮ್ ಕೂಡ ನಡೀತಾ ಇದೆಯಲ್ಲ ಮ್ಯಾಥಮೆಟಿಕ್ಸ್ ಅಲ್ಲಿ, ಅದರಲ್ಲಿ ನಾವು ವರ್ಗ ಸಂಖ್ಯೆಗಳು ಅಥವಾ ಸ್ಕ್ವೇರ್ ನಂಬರ್ಸ್ ನ ಡಿಸ್ಕಷನ್ ಮಾಡಬೇಕಾದ್ರೆ ನೋಡ್ತಾ ಹೋಗೋಣ ನೆಕ್ಸ್ಟ್ ಕ್ಲಾಸಸ್ಗಳಲ್ಲಿ. ಸೊ ಈಗ ಫೈನಲ್ ಆನ್ಸರ್ ಎಷ್ಟಾಗುತ್ತೆ? ಆ ವ್ಯಕ್ತಿ ಚಲಿಸಿರ್ತಕ್ಕಂಥ, ಒಬ್ಬ ರೈತ ಚಲಿಸಿರ್ತಕ್ಕಂಥ ಡಿಸ್ಟೆನ್ಸ್ ಅಂದ್ರೆ ಸಾರಿ ಡಿಸ್ಟೆನ್ಸ್ ಅಲ್ಲ, ಡಿಸ್ಪ್ಲೇಸ್ಮೆಂಟ್ 14.14 ಮೀಟರ್ ಆಗೋದನ್ನ ನಾವು ನೋಡಬಹುದಾಗಿದೆ. ಅದೇ ಅವರು ಡಿಸ್ಟೆನ್ಸ್ ಅನ್ನು ಕೇಳಿದ್ರು ಅಂತ ಇಟ್ಕೊಳ್ಳಿ, ಚಲಿಸಿದ ದೂರವನ್ನು ಕೇಳಿದ್ರು ಅಂತ ಇಟ್ಕೊಳ್ಳಿ, ಅವಾಗ ಏನಾಗ್ತಾ ಇತ್ತು? ಒಟ್ಟಾರೆ ಚಲಿಸಿದ ದೂರ ಅಂದ್ರೆ ಎಲ್ಲದನ್ನು ಕೂಡ್ಬೇಕಿತ್ತು, 3 ರೌಂಡು ಪ್ಲಸ್ ಅರ್ಧ ರೌಂಡು, ಹೌದಲ್ವಾ? ಇಲ್ಲಿ ಸ್ಥಾನ ಪಲಟ ಅಂತ ಕೇಳಿರೋದ್ರಿಂದ ನಾವು ಜಸ್ಟ್ the shortest distance ಅನ್ನ ಫೈಂಡ್ ಔಟ್ ಮಾಡ್ಬೇಕಾಗುತ್ತೆ. ಹಾಗೆ 14.14 ಬರೋದನ್ನ ನಾವಿಲ್ಲಿ ನೋಡಬಹುದಾಗಿದೆ. ಸೊ ನೆಕ್ಸ್ಟ್ ಪ್ರಾಬ್ಲಮ್ ಅನ್ನ ನೋಡೋಣ. ಪ್ರಾಬ್ಲಮ್ ಹೀಗಿದೆ: ಒಂದು ಕಾಯವು 16 ಮೀಟರ್ ದೂರವನ್ನ 4 ಸೆಕೆಂಡ್ಗಳಲ್ಲಿ ಚಲಿಸಿ ಮತ್ತೆ 16 ಮೀಟರ್ ದೂರವನ್ನ 2 ಸೆಕೆಂಡ್ಗಳಲ್ಲಿ ಚಲಿಸಿದರೆ ಆ ಕಾಯದ ಸರಾಸರಿ ಜವ ಎಷ್ಟು? ನಾವು ಥಿಯರಿನ ನೋಡ್ಬೇಕಾದ್ರೆ ಹೇಳಿದ್ದೆ ಪ್ರಾಬ್ಲಮ್ಗಳು ಸರಾಸರಿ ಜವ ಮತ್ತೆ ಸರಾಸರಿ ವೆಲಾಸಿಟಿ, ವೇಗಕ್ಕೆ ಸಂಬಂಧಪಟ್ಟಂತೆ, ಸ್ಪೀಡ್ ಮತ್ತೆ ವೆಲಾಸಿಟಿಗೆ ಸಂಬಂಧಪಟ್ಟಂತೆ. ಸೊ ಆ ಒಂದು ಫಾರ್ಮುಲಾವನ್ನ ನಾವಿಲ್ಲಿ ಅಪ್ಲೈ ಮಾಡ್ತಾ ಹೋಗ್ಬೇಕಾಗತ್ತೆ. ಏನ್ ಕೊಟ್ಟಿದ್ದಾರೆ? ಒಂದು ಆಬ್ಜೆಕ್ಟ್ 16 ಮೀಟರ್ ದೂರವನ್ನ, ಡಿಸ್ಟೆನ್ಸ್ ಎಷ್ಟು ಹೋಗ್ತಾ ಇದೆ, ಚಲಿಸಿದ ದೂರ ಎಷ್ಟು ಬರುತ್ತೆ ಇಲ್ಲಿ? ಚಲಿಸಿದ ದೂರ ಅಥವಾ ಡಿಸ್ಟೆನ್ಸ್ 16 ಮೀಟರ್ ದೂರ ಅಂತ ಹೇಳ್ತಾ ಇದ್ದಾರೆ. ಸೊ 16 ಮೀಟರ್ ಟೈಮ್ ಎಷ್ಟು ತಗೊಳ್ತಾ ಇದೆ? 4 ಸೆಕೆಂಡ್ಗಳಲ್ಲಿ. 4 ಸೆಕೆಂಡ್ಗಳಲ್ಲಿ ಚಲಿಸಿ ಮತ್ತೆ 16 ಮೀಟರ್ ದೂರವನ್ನು ಏನ್ ಮಾಡ್ತಾ ಇದೆ ಅದು? ಎಷ್ಟು ಸೆಕೆಂಡ್ ಅಲ್ಲಿ ಚಲಿಸ್ತಾ ಇದೆ ಮುಂದಕ್ಕೆ? ಕೇವಲ 2 ಸೆಕೆಂಡ್ ಅಲ್ಲಿ ಚಲಿಸುತ್ತೆ. ಬಿಗಿನಿಂಗ್ 4 ಸೆಕೆಂಡ್ ಅಲ್ಲಿ 16 ಮೀಟರ್ ಹೋಗಿದೆ ಆಲ್ರೆಡಿ 16 ಮೀಟರ್. ಮತ್ತೆ ಇನ್ನ 2 ಸೆಕೆಂಡ್ ಟೈಮ್ ತಗೊಂಡು ನೆಕ್ಸ್ಟ್ ಸೆಕೆಂಡ್ ಅನ್ನ 16 ಮೀಟರ್ ಡಿಸ್ಟೆನ್ಸ್ ಅನ್ನ ಹೋಗಿದೆ. ಕೇವಲ 2 ಸೆಕೆಂಡ್ ಅಲ್ಲೇನೆ ಅದು 16 ಮೀಟರ್ ಹೋಗಿದೆ. ಹಾಗಾದ್ರೆ ಆ ಒಂದು ಆಬ್ಜೆಕ್ಟ್ ನ ಆವರೇಜ್ ಸ್ಪೀಡ್ ಏನು, ಸರಾಸರಿ ಜವ ಏನು ಅಂತ ಕೇಳ್ತಾ ಇದ್ದಾರೆ. ಹಾಗಾದ್ರೆ ಈ ಡೇಟಾವನ್ನ ನೋಡ್ತಾ ಹೋಗೋಣ. ಚಲಿಸಿದ ದೂರ ಎಷ್ಟಾಗುತ್ತೆ? ಡಿಸ್ಟೆನ್ಸ್ 16 ಮೀಟರ್ ಫಸ್ಟ್ ಹೋಗಿದೆ, ಅದಾದ್ಮೇಲೆ ಮತ್ತೆ 16 ಮೀಟರ್ ಹೋಗಿದೆ. ಸೊ ಟೋಟಲ್ ಎಷ್ಟು ಬಂತು ನಮಗೆ ಡಿಸ್ಟೆನ್ಸ್? ಚಲಿಸಿದ ದೂರ 32 ಮೀಟರ್ ಆಗುತ್ತೆ, ಹೌದಲ್ವಾ?
ಹಾಗೆಯೇ ತೆಗೆದುಕೊಂಡ ಕಾಲ, ಟೈಮ್ ಟೇಕನ್ ಎಷ್ಟಾಗುತ್ತೆ? ಫಸ್ಟ್ 60 ಮೀಟರ್ ಹೋಗೋದಕ್ಕೆ 4 ಸೆಕೆಂಡ್ ತೆಗೆದುಕೊಂಡಿದೆ. ಹಾಗೆಯೇ ಮತ್ತೆ 2 ಸೆಕೆಂಡ್ಲಿ 60 ಮೀಟರ್ ಹೋಗಿದೆ. ಹಾಗಾದ್ರೆ ಒಟ್ಟು ತೆಗೆದುಕೊಂಡಿರ್ತಕ್ಕಂಥ ಸಮಯ ಟೈಮ್ ಟೇಕನ್ 6 ಸೆಕೆಂಡ್ ಆಗೋದನ್ನ ನಾವಿಲ್ಲಿ ನೋಡ್ಬೋದಾಗಿದೆ. ಹಾಗಾದ್ರೆ ಸರಾಸರಿ ಜವದ ಫಾರ್ಮುಲಾ ನಮಗೆ ಗೊತ್ತಿದೆ. ಸರಾಸರಿ ಜವ ಅಥವಾ ಆವರೇಜ್ ಸ್ಪೀಡ್ ಅಂತ ಕರಿತೇವೆ. ಈ ಆವರೇಜ್ ಸ್ಪೀಡ್ ನ ಫಾರ್ಮುಲಾ ಏನು? ಒಟ್ಟು ಚಲಿಸಿದ ದೂರ, ಒಟ್ಟು ಚಲಿಸಿದ ದೂರ ಅಂದ್ರೆ ಡಿಸ್ಟೆನ್ಸ್ ಕವರ್ಡ್ ಬೈ ತೆಗೆದುಕೊಂಡ ಒಟ್ಟು ಕಾಲ ಅಂದ್ರೆ ಅಥವಾ ಸಮಯ. So time taken, distance by time taken. ಇದನ್ನ ನಾವು ಮಾಡಿದ್ರೆ ನಮಗೆ ಆನ್ಸರ್ ಈಸಿಯಾಗಿ ಸಿಕ್ಕೋಗುತ್ತೆ. ಒಟ್ಟು ಚಲಿಸಿದ ದೂರ ಡಿಸ್ಟೆನ್ಸ್ ಎಷ್ಟಿದೆ? 16 + 16 32 ಸೆಕೆಂಡ್ ಆಯ್ತು. ಹಾಗೆಯೇ ಟೈಮ್ ಟೇಕನ್ 4 + 2 6 ಸೆಕೆಂಡ್ ಆಯ್ತು. ಆ ಯೂನಿಟ್ ಅನ್ನು ಬರ್ಕೊಂಬಿಡಿ, ನಿಮ್ಗೆ ಲಾಸ್ಟಿಗೆ ಕನ್ಫ್ಯೂಷನ್ ಆಗುತ್ತೆ ಅನ್ನೋದಾದ್ರೆ. ನಾವು ಡಿವೈಡ್ ಮಾಡೋಣ. ಎಷ್ಟಾಯ್ತು? 6 ಐದ್ಲೆ 30, 2 ಮಿಕ್ಕಿದೆ, ಪಾಯಿಂಟ್ ಇಟ್ಕೊಂಡು 0 ಹಾಕೋತೀವಿ, 20 ಆಯ್ತು. 6 ಮೂರ್ಲೆ 18, ಇದೇ ರೀತಿ 2 ಮಿಕ್ತಾ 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 ಹೋಗುತ್ತೆ. ಸೊ 5.3333 ನಾವು ಪೆನ್ ಖಾಲಿ ಆಗೋವರೆಗೂ ಬರೋದು ಕೂಡ 3 3 ಕಂಟಿನ್ಯೂ ಆಗ್ತಾ ಹೋಗುತ್ತೆ. ಸೊ ಅಲ್ಲಿ ಸ್ಟಾಪ್ ಮಾಡೋಣ. 5.33 ಮೀಟರ್ ಇಲ್ಲಿದೆ ನ್ಯೂಮರೇಟರ್ ಅಲ್ಲಿ, ಡಿನಾಮಿನೇಟರ್ ಇರತಕ್ಕಂಥ ಸೆಕೆಂಡ್ ನಾವು ಈ ರೀತಿ ಬೇಕಾದ್ರೂ ಬರಿಬಹುದು, metre by second, per second ಅಂತ ಬೇಕಾದ್ರೂ ಬರಿಬಹುದು. ಅಥವಾ ಈ ಪರ್ ಬಾರ್ ಹಾಕೋದು ಬೇಡ ನಾವು ಅನ್ನೋದಾದ್ರೆ ಇಲ್ಲಿ ಅದರ ಎಕ್ಸ್ಪೋನೆಂಟ್ ಅನ್ನ -1 ಅಂತ, ಘಾತಾಂಕವನ್ನು -1 ಕೊಟ್ಟು ಮೀಟರ್ ಪರ್ ಸೆಕೆಂಡ್ ಅಂತ ಈ ರೀತಿಯಾಗೂ ಬರಿಬಹುದು. So the final answer is 5.33 metre per second ಆಗಿದೆ. ಏನು ಇದು? ಆವರೇಜ್ ಸ್ಪೀಡ್ ಅಥವಾ ಸರಾಸರಿ ಜವ, ಆಬ್ಜೆಕ್ಟ್ ನ ಸರಾಸರಿ ಜವವನ್ನು ನಾವಿಲ್ಲಿ ನೋಡಬಹುದಾಗಿದೆ. ಸೊ ನೆಕ್ಸ್ಟ್ ಪ್ರಾಬ್ಲಮ್ ಅನ್ನ ನೋಡೋಣ. ಮೂರನೇದಾಗಿ, ಒಂದು ಪ್ರಯಾಣದ ಆರಂಭದಲ್ಲಿ ಒಂದು ಮೋಟಾರ್ ವಾಹನದ ಓಡೋಮೀಟರ್ 2000 ಕಿಲೋಮೀಟರ್ ನ ತೋರಿಸ್ತಾ ಇದೆ. ಪ್ರಯಾಣದ ಕೊನೆಯಲ್ಲಿ 2400 ಕಿಲೋಮೀಟರ್ ತೋರಿಸ್ತಾ ಇದೆ. ಪ್ರಯಾಣವು 8 ಗಂಟೆ ತೆಗೆದುಕೊಂಡ್ರೆ ವಾಹನದ ಸರಾಸರಿ ಜವವನ್ನ ಕಿಲೋಮೀಟರ್ ಪರ್ ಅವರ್ ನಲ್ಲಿ ಮತ್ತು ಮೀಟರ್ ಪರ್ ಸೆಕೆಂಡ್ ಎರಡರಲ್ಲೂ ಕೂಡ ಕಂಡುಹಿಡಿಯಿರಿ ಅಂತ ಕೇಳ್ತಾ ಇದ್ದಾರೆ. ಸೊ ನಾವು ಇಂಗ್ಲಿಷ್ ಅಲ್ಲಿ ಒಂದ್ಸಲ ಟರ್ಮ್ಸ್ ಅನ್ನು ನೋಡೋಣ. ಪ್ರಯಾಣದ ಆರಂಭದಲ್ಲಿ, ಬಿಗಿನಿಂಗ್ ಅಲ್ಲಿ ಒಂದು ಮೋಟಾರ್ ವಾಹನದ ಓಡೋಮೀಟರ್ ಮತ್ತೆ ಸ್ಪೀಡೋಮೀಟರ್ ಇವೆರಡಕ್ಕೂ ಕೂಡ ವ್ಯತ್ಯಾಸ ಗೊತ್ತಿರಬೇಕಾಗಿರುತ್ತೆ. ಮೊದಲನೇದಾಗಿ ಓಡೋಮೀಟರ್ ಅಂದ್ರೆ ವೆಹಿಕಲ್ಸ್ ಅಲ್ಲಿ ಗಮನಿಸ್ತೀವಲ್ಲ, ಓಡೋಮೀಟರ್ ವೆಹಿಕಲ್ಸ್ ಅಲ್ಲಿ 2 ಮೀಟರ್ಗಳು. ಈಗ ಬೈಕ್ ಅನ್ನೇ ಎಕ್ಸಾಂಪಲ್ ಆಗಿ ತೆಗೆದುಕೊಂಡ್ರೆ ಅದರಲ್ಲಿ 2 ಮೀಟರ್ ಇರುತ್ತೆ. ಒಂದು ನಾವು ಎಷ್ಟು ಸ್ಪೀಡ್ ಅಲ್ಲಿ ಹೋಗ್ತಾ ಇದೀವಿ ಅಂತ ತೋರಿಸೋದಕ್ಕೆ ಅದೊಂದಿರುತ್ತೆ. ಹಾಗೆಯೇ ಇನ್ನೊಂದಿರುತ್ತೆ, ನಾವು ಎಷ್ಟು ಕಿಲೋಮೀಟರ್ ಓಡಿದೆ ಬೈಕ್ ಇದುವರೆಗಾಗಿ ಅಂತಕ್ಕಂಥ ತೋರಿಸೋದಕ್ಕೆ 1 ಮೀಟರ್ ಇರುತ್ತೆ, ಹೌದಲ್ವಾ? ಆ ಟೋಟಲ್ ಡಿಸ್ಟೆನ್ಸ್ ಅನ್ನ ಟೋಟಲ್ ಎಷ್ಟು ದೂರ ಚಲಿಸಿದ್ದಾರೆ ಇವರು ಬಿಗಿನಿಂಗ್ ಇಂದ ಅಂತ ತೋರಿಸುತ್ತಲ್ಲ, ಅದನ್ನ ನಾವು ಓಡೋಮೀಟರ್ ಅಂತ ಕರಿತೀವಿ. ಬಟ್ ನಾವು ಯಾವ ಸ್ಪೀಡ್ ಅಲ್ಲಿ ಹೋಗ್ತಾ ಇದೀವಿ ಅಂತ ತೋರಿಸುತ್ತಲ್ಲ, ಅದನ್ನ ನಾವು ಸ್ಪೀಡೋಮೀಟರ್ ಅಂತ ಕರೆಯೋದನ್ನ ನೋಡಬಹುದಾಗಿದೆ. ಇವೆರಡು ಕೂಡ ವೆರಿ ಇಂಪಾರ್ಟೆಂಟ್ ಪಾಯಿಂಟ್ಸ್. ಮೊನ್ನೆ GPSTR ಪರೀಕ್ಷೆಯಲ್ಲೂ ಕೂಡ ಇದನ್ನ ಕೇಳಿದ್ರು. ಓಡೋಮೀಟರ್ ರಿಲೇಟೆಡ್ ಆಗಿ ಒಂದು ಪ್ರಶ್ನೆ ಬಂದಿತ್ತು ಆಬ್ಜೆಕ್ಟಿವ್ ಅಲ್ಲಿ.
ಏನಂತ? I think ಅದು ಒಟ್ಟಾರೆ ಕಿಲೋಮೀಟರ್ ಅನ್ನ ಅಳಿತಕ್ಕಂತ ಮೀಟರ್ ಅಂತಾನೆ ಏನೋ ಕೊಟ್ಟು ಟೋಟಲಿ ಅದೇ ಅರ್ಥದಲ್ಲಿ ಓಡೋಮೀಟರ್ ಅನ್ನೋ ಆನ್ಸರ್ ಬರೋ ರೀತಿ ಪ್ರಶ್ನೆಯನ್ನ ಕೇಳಿದ್ರು. ಕರೆಕ್ಟ್. ಒಟ್ಟಾರೆ ಚಲಿಸ್ತಿರೋ ದೂರವನ್ನ ವೆಹಿಕಲ್ ಅಲ್ಲಿ ಮೆಜರ್ ಮಾಡುತ್ತಲ್ಲ, ಆ ಒಂದು ಮೀಟರ್ನ ಏನಂತ ಕರಿತೀವಿ ಅಂತ. ಸಾಮಾನ್ಯವಾಗಿ ಆಲ್ಮೋಸ್ಟ್ ಕ್ಯಾಂಡಿಡೇಟ್ಸ್ ಏನ್ ಮಾಡಿರ್ತಾರೆ, ಓಡೋಮೀಟರ್ ಅನ್ನೋ ವರ್ಡ್ ಕೇಳಿಲ್ಲ ಅನ್ನೋದಾದ್ರೆ ಎಲ್ಲರೂ ಕೂಡ ಸ್ಪೀಡೋಮೀಟರ್ ಅಂತ ಹಾಕಿರ್ತಾರೆ. ಯಾಕೆಂದ್ರೆ ಸ್ಪೀಡೋಮೀಟರ್ ಅಂತ ವರ್ಡ್ ಯೂಸ್ ಮಾಡಿರ್ತಾರಲ್ಲ ಡೈಲಿ ಲೈಫ್ ಅಲ್ಲಿ, ಹಾಗೆ ಅದನ್ನ ಹಾಕಿ ಎಷ್ಟೋ ಜನ ಬಂದಿರೋದನ್ನ ನೋಡಬಹುದಾಗಿದೆ. ಹಾಗೆ ಈ ಒಂದು ಅಂಶ ನಮಗೆ ಗೊತ್ತಿರಬೇಕಾಗುತ್ತೆ. ಈ ಓಡೋಮೀಟರ್ ಎಷ್ಟು ತೋರಿಸ್ತಾ ಇದೆ? 2000 ಕಿಲೋಮೀಟರ್ ತೋರಿಸ್ತಾ ಇದೆ. ಪ್ರಯಾಣದ ಕೊನೆಯಲ್ಲಿ ಜರ್ನಿ ಮುಗಿದ ಮೇಲೆ 2400 ಕಿಲೋಮೀಟರ್ ನ ತೋರಿಸ್ತಾ ಇದೆ. ಹಾಗೆಯೇ ಪ್ರಯಾಣದ ಟೈಮ್ ಎಷ್ಟು ತೆಗೆದುಕೊಂಡಿದ್ದಾರೆ ಅಂದ್ರೆ 8 ಅವರ್ಸ್ ಟೈಮ್ ಅನ್ನ ತೆಗೆದುಕೊಂಡಿದ್ದಾರೆ ಈ 2000ದಿಂದ 2400ವರೆಗೂ ರೀಚ್ ಆಗೋದಕ್ಕೆ. ಹಾಗಾದ್ರೆ ಅವರ ಸರಾಸರಿ ಜವವನ್ನ ಏನ್ರಲ್ಲಿ ಕಂಡುಹಿಡಿಬೇಕು? ಕಿಲೋಮೀಟರ್ ಪರ್ ಅವರ್ ಮತ್ತೆ ಮೀಟರ್ ಪರ್ ಸೆಕೆಂಡ್ ಎರಡರಲ್ಲೂ ಕೂಡ ನಾವಿಲ್ಲಿ ಜವವನ್ನ ಅವರೇಜ್ ಸ್ಪೀಡ್ ಅನ್ನ ಕಂಡುಹಿಡಿಬೇಕಾಗಿದೆ. ಸೊ ಮೊದಲನೇದಾಗಿ ಯಾವ್ದು ಒಂದರಲ್ಲಿ ಮಾಡ್ತಾ ಹೋಗೋಣ. ಏನ್ ಕೊಟ್ಟಿದ್ದಾರೆ? ಓಡೋಮೀಟರ್ ನಮ್ಗೆ ಡಿಸ್ಟೆನ್ಸ್ ಬೇಕಿದೆ, ಎಷ್ಟು ದೂರ ಹೋಯ್ತು ಅನ್ನೋದು. ಹಾಗೆ ಏನ್ ಮಾಡ್ಬೇಕಾಗುತ್ತೆ? ವಾಹನವು ಚಲಿಸಿದ ದೂರ ಅಥವಾ ಡಿಸ್ಟೆನ್ಸ್ ಕವರ್ಡ್ ಈಕ್ವಲ್ಸ್ ಏನ್ ಮಾಡ್ಬೇಕು? ಎಸ್ ಅಂತ ಬರ್ಕೊಳ್ತೀವಿ ಅದನ್ನ, ಅದೊಂದು ಸಿಂಬಲ್. ಹಾಗೆಯೇ ಅದನ್ನ ಕಂಡುಕೊಳ್ಳೋದಕ್ಕೆ ಏನ್ ಮಾಡ್ಬೇಕು? ಡೈರೆಕ್ಟ್ ಆಗಿ ಕೊಟ್ಟಿಲ್ಲ ಅವ್ರು ಎಷ್ಟು ಕಿಲೋಮೀಟರ್ ಹೋಗಿದೆ ಅಂತ. ಓಡೋಮೀಟರ್ನ ನೋಡಿ ನಾವು ಓಡೋಮೀಟರ್ ರೀಡಿಂಗ್ ಮುಖಾಂತರ ಕಂಡುಕೋಬೇಕಾಗುತ್ತೆ. ಫೈನಲ್ ಎಷ್ಟಿದೆ? 2400 ಇದೆ. ಮುಂಚೆ ಎಷ್ಟಿತ್ತು? 2000 ಇತ್ತು. ಸೊ ಅದನ್ನ ಲೆಸ್ ಮಾಡಿದ್ರೆ 400 ಕಿಲೋಮೀಟರ್ ಆ ವೆಹಿಕಲ್ ಟ್ರಾವೆಲ್ ಮಾಡಿದೆ. ಹಾಗಾದ್ರೆ ಟೈಮ್ ಎಷ್ಟು ತೆಗೆದುಕೊಂಡಿದೆ? ತೆಗೆದುಕೊಂಡಂತಹ ಕಾಲ ಅಥವಾ ಟೈಮ್ ಟೇಕನ್ ಟಿ ಅನ್ನ ಕಂಡುಹಿಡಿಯೋದಾದ್ರೆ 8 ಅವರ್ಸ್ ಅಂತ ಅವರೇ ಕೊಟ್ಟಿದ್ದಾರೆ. ಆ 8 ಅವರ್ಸ್ ಅನ್ನ ಹಾಗೆ ಬರ್ಕೊಳ್ಬಹುದಾಗಿದೆ. ಸೊ ಈಗ ನಾವು ಕಂಡುಹಿಡಿಬೇಕಾಗಿರ್ತಕ್ಕಂಥದ್ದೇನು? ವಾಹನದ ಸರಾಸರಿ ಜವ, ಸರಾಸರಿ ಜವ ಅಥವಾ ವಿ ಅವರೇಜ್, ವಿ ಸರಾಸರಿ ಅಥವಾ ವಿ ಅವರೇಜ್ ಅಂತ ಬರಿತೀವಿ. ಈಗ ಏನಾಗುತ್ತೆ ಅದು? ಫಾರ್ಮುಲಾ ಬಂದು ಎಸ್ ಬೈ ಟಿ. ಎಸ್ ಅಂದ್ರೆ ಏನು? ಚಲಿಸಿದ ದೂರಕ್ಕೆ ಎಸ್ ಅಂತ ಬರ್ಕೊಂಡ್ವು. ಟಿ ಅಂದ್ರೆ ತೆಗೆದುಕೊಂಡ ಕಾಲ ಆಯಿತು. ಸೊ ಎಸ್ ನ ವ್ಯಾಲ್ಯೂ ನಮಗೆ ಗೊತ್ತಿದೆ ಎಷ್ಟು? 400 ಕಿಲೋಮೀಟರ್ ಅಂತ ಫೈಂಡ್ ಔಟ್ ಮಾಡ್ಕೊಂಡಿದೀವಿ. ಹಾಗೆಯೇ ಟಿ ಅಂದ್ರೆ 8 ಅವರ್ಸ್ ಆಗಿದೆ. ಸೊ ಇದನ್ನ ನಾವು ಸಿಂಪ್ಲಿಫೈ ಮಾಡಿದ್ರೆ 8 5 40 ಆಗುತ್ತೆ. ಸೊ ಆನ್ಸರ್ ಎಷ್ಟು ಬರ್ತಾ ಇದೆ? ವಿ ಸರಾಸರಿ ಜವ ಎಷ್ಟು ಬರ್ತಾ ಇದೆ? 50 ಕಿಲೋಮೀಟರ್ ಪರ್ ಅವರ್ ಬರೋದನ್ನ ನೋಡ್ತಾ ಇದ್ದೇವೆ. ಕಿಲೋಮೀಟರ್ ಪರ್ ಅವರ್ ಯಾಕೆ ಬಂತು? 400 ಅನ್ನೋದು ಕಿಲೋಮೀಟರ್ ಇಲ್ಲಿ ಡೇಟಾದಲ್ಲಿದೆ, H 8 ಅನ್ನೋದು ಅವರ್ ಅಲ್ಲಿದೆ. ಹಾಗಾಗಿ ಕಿಲೋಮೀಟರ್ ಪರ್ ಅವರ್ ಅದನ್ನ ಈ ರೀತಿಯಾಗಿ ನಾವು ಕಿಲೋಮೀಟರ್ ಪರ್ ಅವರ್ ಅಂತ ಬರಿಬಹುದಾಗಿದೆ. ನಮ್ಗೆ ಒಂದು ಪಾರ್ಟ್ ಆನ್ಸರ್ ಸಿಕ್ತು ಈಗ, ಹೌದಲ್ವಾ? ಕಿಲೋಮೀಟರ್ ಪರ್ ಅವರ್ ಮತ್ತೆ ಮೀಟರ್ ಪರ್ ಸೆಕೆಂಡ್ ಎರಡಲ್ಲೂ ಕೂಡ ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಈಗ ಕಿಲೋಮೀಟರ್ ಪರ್ ಅವರ್ ಅಲ್ಲಿ ಸಿಕ್ತು, ಬಟ್ ನೆಕ್ಸ್ಟ್ ಟೈಮ್ ಮಾಡ್ಬೇಕಾಗುತ್ತೆ ಮೀಟರ್ ಪರ್ ಸೆಕೆಂಡ್ಗೆ ಕನ್ವರ್ಟ್ ಮಾಡೋಣ. ಅದನ್ನ ಮತ್ತೆ ಕ್ಯಾಲ್ಕುಲೇಷನ್ ಮಾಡೋ ಅವಶ್ಯಕತೆ ಇಲ್ಲ. ಅದನ್ನ ಜಸ್ಟ್ ಲಾಸ್ಟ್ CLASS ಅಲ್ಲಿ ನೋಡಿದ್ವಿ ಇದನ್ನ ಹೇಗೆ ಕನ್ವರ್ಟ್ ಮಾಡೋದು ಅಂತ.
ಸೊ ಜಸ್ಟ್ ಇನ್ನೊಂದ್ಸಲ ರಿವೈಸ್ ಮಾಡ್ಕೊಳ್ಳೋಣ. 50 ಕಿಲೋಮೀಟರ್ ಪರ್ ಅವರ್ ಇದೆ, ಹೌದಲ್ವಾ? ಅದನ್ನ ಏನಂತ ಬರ್ದಿದ್ವು ನಾವು ಅದಕ್ಕಿಂತ ಮುಂಚೆ? ಕಿಲೋಮೀಟರ್ ಪರ್ ಅವರ್ ಅನ್ನೋದು ಡಿನಾಮಿನೇಟರ್ ಇತ್ತಲ್ವಾ, ಛೇದದಲ್ಲಿ ಇತ್ತಲ್ವಾ, ಹಂಗೆ ಬರ್ಕೊಳ್ಳೋಣ. ಸೊ 50 ಇಂಟು ಅದನ್ನ ಮೀಟರ್ ಪರ್ ಸೆಕೆಂಡಿಗೆ ಕನ್ವರ್ಟ್ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ ಸ್ಟೆಪ್ ಬೈ ಸ್ಟೆಪ್. ಕಿಲೋಮೀಟರ್ ಅಂದ್ರೆ ನಾವು ಕನ್ವರ್ಟ್ ಮಾಡ್ಬೇಕಿರೋದು ಏನಕ್ಕೆ? ಮೀಟರ್ ಪರ್ ಸೆಕೆಂಡ್ಗೆ, ಹೌದಲ್ವಾ? ಹಾಗಾಗಿ ಈ ಕಿಲೋಮೀಟರ್ನ ಬದಲಾಗಿ ಎಷ್ಟು ಮೀಟರ್ ಅಂತ ಬರಿಬಹುದು? 1000 ಮೀಟರ್ ಅಂತ ಬರಿಬಹುದು, ಹೌದಲ್ವಾ? ಪ್ರಕರಣ ಇಲ್ಲಿ ಡಿನಾಮಿನೇಟರ್ ಅಲ್ಲಿ ಛೇದದಲ್ಲಿ ಎಚ್ ಇದೆ, ಎಚ್ ಅಂದ್ರೆ ಅವರ್, ಗಂಟೆ. ಹಾಗಾಗಿ ಆ ಗಂಟೆನ ನಾವು ಸೆಕೆಂಡಿಗೆ ಕನ್ವರ್ಟ್ ಮಾಡ್ಬೇಕಾಗಿದೆ. ಹಾಗಂದ್ರೆ ಎಷ್ಟು ಸೆಕೆಂಡ್ ಆಗುತ್ತೆ? ಒಂದು ಗಂಟೆಗೆ ಎಷ್ಟು ಸೆಕೆಂಡ್ ಆಗುತ್ತೆ? 60 ಸೆಕೆಂಡಾ? ಅಲ್ಲ, ಸಡನ್ ಆಗಿ ನಾವು ಅರ್ಜೆಂಟಲ್ಲಿ ಮಾಡಕ್ ಹೋದ್ರೆ 60 ಅಂತಾನೆ ಹಾಕೊಳ್ಳೋದು. ಏನಾಗುತ್ತೆ? ಒಂದು ನಿಮಿಷಕ್ಕೆ 60 ಸೆಕೆಂಡು, ಒಂದು ಗಂಟೆಗೆ 60 ನಿಮಿಷ. ಹಾಗಾಗಿ 60 ಇಂಟು 60 3600 ಸೆಕೆಂಡ್ ಆಗುತ್ತೆ. ಅದನ್ನ ಒಂದ್ ಗಂಟೆ ಬದಲಾಗಿ ನಾವು 3600 ಸೆಕೆಂಡ್ ಅಂತ ಹಾಕೊಳ್ತೇವೆ. ಈಗ ಸಿಂಪ್ಲಿಫೈ ಮಾಡೋಣ. 2 0 2 0 ಕ್ಯಾನ್ಸಲ್. ಮತ್ತೆ ಸಿಂಪ್ಲಿಫೈ ಮಾಡಿದ್ರೆ ಏನ್ ಬಂತು? 550 into 10 500 by 36 ಬರ್ತಾ ಇದೆ. ಸೊ ಇದನ್ನ ನಾವು ಸಿಂಪ್ಲಿಫೈ ಮಾಡಿದ್ರೆ ನಮಗೆ ಫೈನಲ್ ಆನ್ಸರ್ 13.39 ಬರೋದನ್ನ ನೋಡ್ತೇವೆ. ಯೂನಿಟ್ ಏನಾಗುತ್ತೆ? ಇಲ್ಲಿ ಮೀಟರ್ ಇದೆ, ಇಲ್ಲಿ ಸೆಕೆಂಡ್ ಇದೆ. ಸೊ ಅದು ಎಸ್ ಇರೋದು ಮೇಲ್ಗಡೆ ಬಂದ್ರೆ 13.39 ಮೀಟರ್ ಪರ್ ಸೆಕೆಂಡ್ ಆಗುತ್ತೆ. ಬಟ್ ನಾವು TETಗಳಲ್ಲಾಗ್ಲಿ ಅಥವಾ ಇಲ್ಲ ಡಿಸ್ಕ್ರಿಪ್ಟಿವ್ ಬರೀಬೇಕಾದ್ರಾಗ್ಲಿ, GPSTR ಇಲ್ಲೇ ಆಗ್ಲಿ, ಈ ರೀತಿ ಪ್ರತಿ ಸ್ಟೆಪ್ ಬೈ ಸ್ಟೆಪ್ ಅನ್ನ ತೋರಿಸೋದಕ್ಕೆ ನಮಗೆ ಟೈಮ್ ಕೂಡ ಇರೋದಿಲ್ಲ, ಕ್ಯಾಲ್ಕುಲೇಷನ್ ಮಾಡೋಕೆ ಟೈಮ್ ಕೂಡ ಇರೋದಿಲ್ಲ. ಸೊ ಸಿಂಪಲ್ ಆಗಿ ಏನ್ ಮಾಡ್ಬೋದು ಅಂದ್ರೆ ಕಿಲೋಮೀಟರ್ ಪರ್ ಅವರ್ ಅನ್ನ ಮೀಟರ್ ಪರ್ ಸೆಕೆಂಡ್ ಕನ್ವರ್ಟ್ ಮಾಡೋದಕ್ಕೆ ವಿ ಸರಾಸರಿ, V average equals 50 kilometre per hour ಇದೆ, ಹೌದಲ್ವಾ? ಇದನ್ನ ನಾವೇನ್ ಮಾಡ್ಬೋದು ಅಂದ್ರೆ ಜಸ್ಟ್ ಮೀಟರ್ ಪರ್ ಸೆಕೆಂಡ್ ಕನ್ವರ್ಟ್ ಮಾಡೋಕೆ 50ಗೆ 5/18 ಅನ್ನ ಮಲ್ಟಿಪ್ಲೈ ಮಾಡಿ, ಈಗ ಸಿಂಪ್ಲಿಫೈ ಮಾಡಿ ಆನ್ಸರ್ 13.9 ಮೀಟರ್ ಪರ್ ಸೆಕೆಂಡ್ ಬರೋದನ್ನ ನೋಡ್ಬೋದಾಗಿದೆ. ಹಾಗೆಯೇ ನಾವು ರಿವರ್ಸ್ ಮಾಡಬೇಕು ಅಂದ್ರೆ 13.9 ಮೀಟರ್ ಪರ್ ಸೆಕೆಂಡ್ ಇದೆ, ಅದನ್ನ ಕಿಲೋಮೀಟರ್ ಪರ್ ಅವರಿಗೆ ಕನ್ವರ್ಟ್ ಮಾಡಬೇಕು ಅಂದ್ರೆ ಆಗ ಏನ್ ಮಾಡ್ಬೇಕಾಗುತ್ತೆ? 13.9 ಇದೆಯಲ್ಲ ಮೀಟರ್ ಪರ್ ಸೆಕೆಂಡ್ ಅಲ್ಲಿ, ಅದಕ್ಕೆ 18.5 ಅನ್ನ ಮಲ್ಟಿಪ್ಲೈ ಮಾಡ್ಬೇಕಾಗುತ್ತೆ. ಆಗ ಅದು ಮೀಟರ್ ಪರ್ ಅಲ್ಲ ಕಿಲೋಮೀಟರ್ ಪರ್ ಅವರ್ಗೆ ಕನ್ವರ್ಟ್ ಆಗೋದನ್ನ ನಾವಿಲ್ಲಿ ನೋಡ್ಬೋದಾಗಿದೆ. So totally kilometre per hour ಇಂದ ಮೀಟರ್ ಪರ್ ಅವರಿಗೆ ಕನ್ವರ್ಟ್ ಮಾಡಬೇಕು ಅಂದ್ರೆ 5/18 ಇಂದ ಮಲ್ಟಿಪ್ಲೈ ಮಾಡಬೇಕು ಕಿಲೋಮೀಟರ್ ಪರ್ ಅವರ್ ವ್ಯಾಲ್ಯೂನ. ಹಾಗೆಯೇ ಮೀಟರ್ ಪರ್ ಸೆಕೆಂಡ್ ಇಂದ ಕಿಲೋಮೀಟರ್ ಪರ್ ಅವರ್ ಕನ್ವರ್ಟ್ ಮಾಡಬೇಕು ಅಂದ್ರೆ 18/5, ಜಸ್ಟ್ ಅದೇ ರಿವರ್ಸ್ ಮಾಡೋದು, ಅಂಶವನ್ನು ಛೇದಕ್ಕೆ ಹಾಕೋದು, ಛೇದವನ್ನ ಅಂಶಕ್ಕೆ ಹಾಕೋದು. ಅದರಿಂದ ಮಲ್ಟಿಪ್ಲೈ ಮಾಡಿದ್ರೆ ಮೀಟರ್ ಪರ್ ಸೆಕೆಂಡ್ ಇಂದ ಕಿಲೋಮೀಟರ್ ಪರ್ ಸೆಕೆಂಡ್ಗೆ ಕನ್ವರ್ಟ್, ಮೀಟರ್ ಪರ್ ಸೆಕೆಂಡ್ ಇಂದ ಕಿಲೋಮೀಟರ್ ಪರ್ ಅವರ್ಗೆ ಕನ್ವರ್ಟ್ ಆಗೋದನ್ನು ನಾವು ನೋಡಬಹುದಾಗಿದೆ. ಸೊ ನೆಕ್ಸ್ಟ್ ಇನ್ನೊಂದು ಪ್ರಾಬ್ಲಮ್ ಅನ್ನ ನೋಡೋಣ, ಫೋರ್ತ್ ಒನ್ನ. ಎಸ್, ಸೊ ಏನಿದೆ, ಯಶುಳು 90 ಮೀಟರ್ ಉದ್ದವಿರುವ ಒಂದು ಈಜುಕೊಳದಲ್ಲಿ ಈಜುತ್ತಾಳೆ. ಒಂದು ದಡದಿಂದ ಮತ್ತೊಂದು ದಡಕ್ಕೆ ಹೋಗಿ, ಇದನ್ನೆಲ್ಲ ಇಂಗ್ಲಿಷ್ ಅಲ್ಲಿ ಹೇಳೋ ಅವಶ್ಯಕತೆ ಇಲ್ಲ, ನಿಮಗೆ ಕನ್ನಡ ಕಾಮನ್ ಆಗಿ ಲ್ಯಾಂಗ್ವೇಜ್ ಅಂತೂ ಮಾತಾಡೋದಕ್ಕಂತೂ ಗೊತ್ತಿರುತ್ತೆ, ಅರ್ಥ ಅಂತೂ ಆಗುತ್ತೆ. ಆ ಟರ್ಮ್ಸ್ ಅನ್ನ ಮಾತ್ರ ನೋಡ್ತಾ ಹೋಗೋಣ ಇಂಗ್ಲಿಷ್ ಅಲ್ಲಿ. ಒಂದು ದಡದಿಂದ ಮತ್ತೊಂದು ದಡಕ್ಕೆ ಹೋಗಿ ಮತ್ತೆ ಹಿಂದಕ್ಕೆ ಬರಲು ಕ್ರಮಿಸಬೇಕಾದ 180 ಮೀಟರ್ಗಳನ್ನು ಸರಳ ಪಥದಲ್ಲಿ ಈಜಲು ಒಂದು ನಿಮಿಷ ತೆಗೆದುಕೊಂಡರೆ ಆಕೆಯ ಸರಾಸರಿ ಜವ ಮತ್ತೆ ಸರಾಸರಿ ವೇಗ ಎರಡನ್ನೂ ಕೂಡ ಫೈಂಡ್ ಔಟ್ ಮಾಡಿ ಅಂತ ಕೇಳ್ತಾ ಇದ್ದಾರೆ. ಸೊ ನಾವು ಟರ್ಮ್ಸ್ ಅನ್ನ ನೋಡ್ತಾ ಹೋಗೋಣ. 90 ಮೀಟರ್ ಉದ್ದ ಇರ್ತಕ್ಕಂತ ಒಂದು ಸ್ವಿಮ್ಮಿಂಗ್ ಪೂಲ್ ಅನ್ನ ಈಜ್ತಾ ಇದ್ದಾಳೆ. ಒಂದು ದಡದಿಂದ ಸ್ವಿಮ್ಮಿಂಗ್ ಪೂಲ್ ನ ಒಂದ್ ಕಡೆಯಿಂದ ಇನ್ನೊಂದ್ ಕಡೆಗೆ ಹೋಗ್ಬೇಕು ಅಂದ್ರೆ, ಹೋಗಿ ವಾಪಸ್ ಬರೋದಕ್ಕೆ, ಹಿಂದಿರುಗಿ ವಾಪಸ್ ಬರೋದಕ್ಕೆ ಎಷ್ಟು ತಾನು ಮೊದಲಿದ್ಲೆಲ್ಲ ಅದೇ ಸ್ಥಾನಕ್ಕೆ ವಾಪಸ್ ಬರ್ತಾ ಇದ್ದಾಳೆ ಅವಳು. ಈ ರೀತಿ ಇದೆ ಅಂದ್ರೆ ಇಲ್ಲಿಂದ ಹೊರಟಿದ್ದಾಳೆ ಎ ಇಂದ, ಇಲ್ಲಿ ಈ ಬಾರ್ಡ್ರಿಗೆ ಹೋಗಿದ್ದಾಳೆ ಈ ಎಡ್ಜ್ಗೆ, ಅಲ್ಲಿಂದ ಮತ್ತೆ ವಾಪಸ್ ಅಲ್ಲಿಗೆ ಬಂದಿದ್ದಾಳೆ. ಅವಳು ಎಲ್ಲಿದ್ಲು ಅಲ್ಲಿಗೆ ಬಂದಿದ್ದಾಳೆ. ಅಲ್ಲಿಗೆ ಬರ್ಬೇಕು ಅಂದ್ರೆ ಒಟ್ಟು ಏನಾಗ್ತಾ ಇದೆ, ಕ್ರಮಿಸಬೇಕಾದ 180 ಮೀಟರ್ಗಳನ್ನು ಈಜಲು ಒಂದು ನಿಮಿಷ ತೆಗೆದುಕೊಳ್ತಾ ಇದ್ದಾಳೆ. ಒಟ್ಟು ದೂರ ಎಷ್ಟಾಗುತ್ತೆ, ಒಂದು ಬದಿ ಎಷ್ಟಿದೆ ಅಂತ ಹೇಳ್ತಾ ಇದ್ದಾರೆ, ಈಜುಕೊಳದ್ದು 90 ಮೀಟರ್ ಇದೆ ಅಂತ ಹೇಳಿದ್ದಾರೆ ಬಿಗಿನಿಂಗ್ ಅಲ್ಲೇನೆ. ಸೊ ಇಲ್ಲಿಗೆ ಹೋಗಿದ್ 90 ಈ ಕಡೆಗೆ, ಮತ್ತೆ ಬಿ ಇಂದ ಹೇಗೆ ವಾಪಸ್ ಬಂದಿದ್ದು 90, ಟೋಟಲ್ ಎಷ್ಟಾಗ್ತಾ ಇದೆ, 180 ಮೀಟರ್ ಆಗ್ತಾ ಇದೆ ಅವಳು ಟ್ರಾವೆಲ್ ಮಾಡಿದ್ದು, ಹೌದಲ್ವಾ? ಈಜಲು ಒಂದು ನಿಮಿಷ ತೆಗೆದುಕೊಳ್ತಾ ಇದ್ದಾಳೆ. ಆ 180 ಮೀಟರ್ನ ಟ್ರಾವೆಲ್ ಮಾಡೋದಕ್ಕೆ ಟೈಮ್ ಎಷ್ಟು ತೆಗೆದುಕೊಳ್ತಿದ್ದಾಳೆ ಅಂದ್ರೆ ಒಂದು ನಿಮಿಷ, ಅಂದ್ರೆ 60 ಸೆಕೆಂಡ್ ಅನ್ನ ಅವಳು ತೆಗೆದುಕೊಳ್ತಾ ಇದ್ದಾಳೆ 180 ಮೀಟರ್ನ ಟ್ರಾವೆಲ್ ಮಾಡೋದಕ್ಕೆ. ಹಾಗಾದ್ರೆ ಆಕೆಯ ಸರಾಸರಿ ಜವ, ಆವರೇಜ್ ಸ್ಪೀಡ್ ಅಂಡ್ ಸರಾಸರಿ ವೇಗ, ಆವರೇಜ್ ವೆಲಾಸಿಟಿ ಎರಡನ್ನು ಕೂಡ ಫೈಂಡ್ ಔಟ್ ಮಾಡಿ ಅಂತ ಕೇಳ್ತಾ ಇದ್ದಾರೆ. ಡೇಟಾವನ್ನ ಬರ್ಕೊಳ್ತಾ ಹೋಗೋಣ. ಏನ್ ಡೇಟಾ ಬೇಕಾಗುತ್ತೆ ನಮ್ಗೆ? ಒಂದು ನಿಮಿಷದಲ್ಲಿ ಕ್ರಮಿಸಿದಂತಹ ದೂರ ಎಷ್ಟಾಗುತ್ತೆ, 180 ಮೀಟರ್ ಆಗುತ್ತೆ, ಹೌದಲ್ವಾ? ಯಾಕೆ ಒಂದ್ ನಿಮಿಷದಲ್ಲಿ ಹೋಗಿ ಎಲ್ಲಿಗೆ ವಾಪಸ್ ಬಂದಿದ್ದಾಳೆ, ಹಾಗೆ 90 + 90 180 ಆಯ್ತು. ಹಾಗೆಯೇ ಅವಳು ತೆಗೆದುಕೊಂಡಿರ್ತಕ್ಕಂಥ ಕಾಲ, ಟೈಮ್ ಟೇಕನ್ ಏನಾಗುತ್ತೆ, ಟೈಮ್ ಟೇಕನ್ 60 ಸೆಕೆಂಡ್ ಆಗುತ್ತೆ. ಅವರೇ ಕೊಟ್ಟಿದ್ದಾರೆ ಅದನ್ನ, ನಾವೇನ್ ಕ್ಯಾಲ್ಕುಲೇಟ್ ಮಾಡ್ತಕ್ಕಂಥ ಅವಶ್ಯಕತೆ ಇಲ್ಲ. ಹಾಗೆಯೇ ಸ್ಥಾನ ಪಲ್ಲಟವನ್ನ ನೋಡಿ, ಡಿಸ್ಪ್ಲೇಸ್ಮೆಂಟ್ ಏನಾಗುತ್ತೆ, ಚಲಿಸಿದ ದೂರ 180, ಸ್ಥಾನ ಪಲ್ಲಟ ಡಿಸ್ಪ್ಲೇಸ್ಮೆಂಟ್ ಎಷ್ಟಾಗುತ್ತೆ, 90 ನೋ, ಏನಾಗುತ್ತೆ, 0 ಆಗುತ್ತೆ. ಯಾಕೆ? ಎ ಪಾಯಿಂಟ್ ಇಂದ ಹೊರಟಿದ್ದಾಳೆ, ಎ ಪಾಯಿಂಟ್ ಇಂದ ಬಿಗೆ ಹೋಗಿದ್ದಾಳೆ, ಬಿಗಾದ್ರೂ ಹೋಗ್ಲಿ ಸಿಗಾದ್ರೂ ಹೋಗ್ಲಿ ಎಲ್ಗಾದ್ರೂ ಹೋಗ್ಲಿ, ಅದೇ ಪಾಯಿಂಟ್ ಇಂದ ಮತ್ತೆ ಎಲ್ಲಿಗೆ ಬಂದಿದ್ದಾಳೆ ಅವಳು, ಎಲ್ಲಿಂದ ಹೊರಟ್ಲು ಅದೇ ಪಾಯಿಂಟಿಗೆ ಬಂದಿದ್ದಾಳೆ. ಎ ಇಂದ ಹೊರಟಿದ್ಲು ಎಗೆನೆ ಬಂದಿದ್ದಾಳೆ. ಡಿಸ್ಪ್ಲೇಸ್ಮೆಂಟ್ ಅಂದ್ರೆ ಏನು, ಸ್ಥಾನಪಲ್ಲಟ ಡೆಫಿನಿಷನ್ ನೆನಪಿಸ್ಕೊಳ್ಳಿ. The shortest distance between the two points is called displacement. ಎರಡು ಬಿಂದುಗಳ ನಡುವೆ, ಎರಡು ಪಾಯಿಂಟ್ಗಳ ನಡುವೆ ಇರ್ತಕ್ಕಂಥ ತುಂಬಾ ಕನಿಷ್ಠ ದೂರವನ್ನ ನಾವು ಸ್ಥಾನಪಲ್ಲಟ ಅಂತ ಹೇಳಿ ಕರಿತೇವೆ. ಹಾಗಾದ್ರೆ ಈ ಎ ಇಂದನೇ ಹೊರಟ್ಲು ಮತ್ತೆ ಎಗೆ ಬಂದಿದ್ದಾಳೆ ಅಂದ್ರೆ ಆ ಎ ಪಾಯಿಂಟ್ ಇಂದ ಎ ಪಾಯಿಂಟ್ ಏನಾದ್ರು ಡಿಸ್ಟೆನ್ಸ್ ಇದೆಯಾ, ಅಲ್ಲಿ ಏನಾದ್ರು ದೂರ ಇದೆಯಾ, ಗ್ಯಾಪ್ ಇದೆಯಾ? ಇಲ್ಲ ಅಲ್ವಾ? ಹಾಗಾಗಿ ಆ ಒಂದು ಸ್ಥಾನಪಲ್ಲಟ ಏನಾಗುತ್ತೆ, ಡಿಸ್ಪ್ಲೇಸ್ಮೆಂಟ್ 0 ಆಗೋದನ್ನ ನೋಡ್ತೇವೆ. ಈಗ ನಾವು ಫಾರ್ಮುಲಾವನ್ನ ಅಪ್ಲೈ ಮಾಡ್ತಾ ಹೋಗೋಣ.
ಸರಾಸರಿ ಜವ, ಸರಾಸರಿ ಜವ ಅಥವಾ ಆವರೇಜ್ ಬೇಡ, ಆವರೇಜ್ ಸ್ಪೀಡ್ ಅನ್ನ ನೋಡ್ತಾ ಹೋಗೋಣ. ಸರಾಸರಿ ಜವ ಏನಾಗುತ್ತೆ ನಮಗೆ ಗೊತ್ತಿದೆ, ಚಲಿಸಿದಂತಹ ಒಟ್ಟು ದೂರ, ಚಲಿಸಿದಂತಹ ಒಟ್ಟು ದೂರ ಅಂದ್ರೆ ಡಿಸ್ಟೆನ್ಸ್ ಬೈ ತೆಗೆದುಕೊಂಡಂತಹ ಒಟ್ಟು ಕಾಲ, ಟೈಮ್ ಟೇಕನ್. ಈಗ ನಾವು ವ್ಯಾಲ್ಯೂಸ್ ಅನ್ನ ಸಬ್ಸ್ಟಿಟ್ಯೂಟ್ ಮಾಡ್ತಾ ಹೋಗೋಣ. ಚಲಿಸಿದ ದೂರ ಎಷ್ಟಿದೆ? 180 ಮೀಟರ್ ಇದೆ, ಬೈ ತೆಗೆದುಕೊಂಡಂತಹ ಕಾಲ 60 ಸೆಕೆಂಡ್ ಇದೆ. ಸಿಂಪ್ಲಿಫೈ ಮಾಡಿ, 0 0 ಹೋಯ್ತು, 3 1 6 1 6 3. So the answer is 3, unit is meter per second. Per second ಯಾಕೆ? ಡಿನಾಮಿನೇಟರ್ ಇದೆ, ಹಾಗಾಗಿ ಪರ್ ಸೆಕೆಂಡ್ ಅಂತ ಹೇಳ್ಬೋದಾಗಿದೆ. ಸೊ ಸರಾಸರಿ ಜವದ ವ್ಯಾಲ್ಯೂ ಎಷ್ಟು ಬಂತು? 3 ಮೀಟರ್ ಪರ್ ಸೆಕೆಂಡ್ ಬರೋದನ್ನ ನೋಡ್ತೇವೆ. ಫಸ್ಟ್ ಪಾರ್ಟ್ ಆಫ್ the ಕ್ವಶನ್ಗೆ ಆನ್ಸರ್ ಸಿಕ್ತು. ಈಗ ಸೆಕೆಂಡ್ ಪಾರ್ಟ್ ಅನ್ನು ನೋಡೋಣ. ಸೆಕೆಂಡ್ ಪಾರ್ಟ್ ಏನು? ಸರಾಸರಿ ವೇಗ, ಅವರೇಜ್ ವೆಲಾಸಿಟಿ ಏನು ಅಂತ ನೋಡೋದಾದ್ರೆ ಅದಕ್ಕೆ ಏನ್ ಬರುತ್ತೆ? ಸೇಮ್ ಫಾರ್ಮುಲಾನೇ ಬರುತ್ತೆ, ಬಟ್ ಇಲ್ಲಿ ಒಂದು ಟರ್ಮ್ ಮಾತ್ರ ಚೇಂಜ್ ಆಗುತ್ತೆ. ಅಲ್ಲಿ ಚಲಿಸಿದ ದೂರ ಇರೋದು ಜವದಲ್ಲಿ ಅಥವಾ ಸ್ಪೀಡಲ್ಲಿ, ಇಲ್ಲಿ ಏನ್ ಬರುತ್ತೆ? ಸ್ಥಾನಪಲ್ಲಟ ಅಥವಾ ಡಿಸ್ಪ್ಲೇಸ್ಮೆಂಟ್ ಬರುತ್ತೆ. ಡಿಸ್ಪ್ಲೇಸ್ಮೆಂಟ್ ಬೈ ತೆಗೆದುಕೊಂಡ ಕಾಲ, ಟೈಮ್ ಟೇಕನ್. ಆ ವ್ಯಾಲ್ಯೂಸ್ ಅನ್ನ ಸಬ್ಸ್ಟಿಟ್ಯೂಟ್ ಮಾಡೋಣ. ಸ್ಥಾನಪಲ್ಲಟ ಎಷ್ಟು? 0 ಇದೆ. ತೆಗೆದುಕೊಂಡಂತಹ ಕಾಲ ಎಷ್ಟು? ಆ 0 ಆಗೋದಕ್ಕೆ ಅಷ್ಟೇನೆ, ಅಲ್ಲಿ ಹೋಗಿ ವಾಪಸ್ ಬರ್ಬೇಕು ಅಂದ್ರೆ ಅಷ್ಟೇ ಟೈಮ್ ತೆಗೆದುಕೊಂಡಿದ್ದಾಳೆ, ಹೌದಲ್ವಾ? 60 ಸೆಕೆಂಡ್. ಹಾಗಾಗಿ ಆನ್ಸರ್ ಎಷ್ಟು ಬರುತ್ತೆ? 0 by 60, 60ನ 0ನ ಕನ್ಫ್ಯೂಷನ್ ನಾವು some time. So answer is 0 ಬರೋದನ್ನ ನಾವಿಲ್ಲಿ ನೋಡಬಹುದಾಗಿದೆ. ಅವಳ ಸರಾಸರಿ ವೇಗ ಎಷ್ಟು? 0 ಮೀಟರ್ ಪರ್ ಸೆಕೆಂಡ್, ಬಟ್ ಸರಾಸರಿ ಜವ ಅನ್ನೋದು 3 ಮೀಟರ್ ಪರ್ ಸೆಕೆಂಡ್ ಆಗೋದನ್ನ ನಾವಿಲ್ಲಿ ನೋಡಬಹುದಾಗಿದೆ. ಇನ್ ಕೇಸ್ ಕೇಳಿ ಇವೆರಡು ಆಪ್ಷನ್ ಕೊಡ್ತಕ್ಕಂಥ ಚಾನ್ಸ್ ಇರುತ್ತೆ. ಸರಾಸರಿ ಜವನ ವೇಗನ ಅಂತ ಕೆಲವೊಂದ್ಸಲ ಕನ್ಫ್ಯೂಷನ್ ಆಗುತ್ತೆ. ಸೊ ನೆನಪಿರ್ಲಿ, ಸರಾಸರಿ ಜವ ಸ್ಪೀಡ್ ಅಂದ್ರೆ ಚಲಿಸಿದ ದೂರ ಅಥವಾ ಡಿಸ್ಟೆನ್ಸ್ ಅನ್ನ ತೆಗೆದುಕೊಳ್ತೀವಿ. ಡಿನಾಮಿನೇಟರ್ ಅಲ್ಲಿ ತೆಗೆದುಕೊಂಡ ಕಾಲ ಟೈಮ್ ಟೇಕನ್ ತಗೊಳ್ತೀವಿ. ವೇಗವನ್ನ ಕೇಳಿದ್ರೆ ಇಲ್ಲಿ ನ್ಯೂಮರೇಟರ್ ಇರ್ತಕ್ಕಂಥ ಚಲಿಸಿದ ದೂರ ಇರೋದು ಸ್ಥಾನಪಲ್ಲಟ ಹಾಕೊಳ್ತೀವಿ. ಡಿನಾಮಿನೇಟರ್ ಏನು ಚೇಂಜ್ ಆಗಲ್ಲ, ಛೇದದಲ್ಲಿ ತೆಗೆದುಕೊಂಡ ಕಾಲನೇ ಇರುತ್ತೆ. ಸ್ಥಾನಪಲ್ಲಟ ಅದೇ ಪಾಯಿಂಟ್ ವಾಪಸ್ ಬರ್ತಾ ಇದಾರೆ ಅಂದ್ರೆ ಅಲ್ಲಿ ಅವರ ಸ್ಥಾನಪಲ್ಲಟ ಅಥವಾ ಡಿಸ್ಪ್ಲೇಸ್ಮೆಂಟ್ 0 ಆಗುತ್ತೆ. ಹಾಗಾಗಿ ಸರಾಸರಿ ವೇಗ 0 ಆಗೋದನ್ನ ನಾವಿಲ್ಲಿ ನೋಡಬಹುದಾಗಿದೆ. ಇದನ್ನೇ ಕಿಲೋಮೀಟರ್ ಪರ್ ಅವರ್ ಕನ್ವರ್ಟ್ ಮಾಡಿ ಅಂದ್ರೆ ಮಾಡ್ಬೋದಲ್ವಾ? ಯಾವುದು ಸರಾಸರಿ ಜವ ಇದೆಯಲ್ಲ ಸ್ಪೀಡು, ಅದನ್ನ 3 ಮೀಟರ್ ಪರ್ ಸೆಕೆಂಡ್ ಇದೆ, ಅದನ್ನ ಕಿಲೋಮೀಟರ್ ಕನ್ವರ್ಟ್ ಮಾಡಿ ಅಂದ್ರೆ ಏನ್ ಮಾಡ್ತೀರಾ? 5 by 19, 19 by 5, 18 by 5 ಮಾಡಿದ್ರೆ ಅದು ಯಾವ್ದಕ್ಕೆ ಕನ್ವರ್ಟ್ ಆಗುತ್ತೆ? ಕಿಲೋಮೀಟರ್ ಪರ್ ಅವರ್ಗೆ ಕನ್ವರ್ಟ್ ಆಗೋದನ್ನ ನೋಡ್ಬೋದಾಗಿದೆ. ಇನ್ ಕೇಸ್ ನಿಮ್ಗೆ ಅದರಲ್ಲೂ ಕೂಡ 18 by 5, 5 by 18 ಅಂತ ಕನ್ಫ್ಯೂಷನ್ ಆಗುತ್ತೆ ಅನ್ನೋದಾದ್ರೆ ಇಲ್ಲಿ ನೋಡಿ, ಮೀಟರ್ ಪರ್ ಸೆಕೆಂಡ್ ಚಿಕ್ಕದಿದೆ, ನಾವು ಕಿಲೋಮೀಟರ್ ಪರ್ ಅವರ್ ದೊಡ್ಡ ಯೂನಿಟ್ ಕನ್ವರ್ಟ್ ಮಾಡ್ಬೇಕಿದೆ. ಮೀಟರ್ ಪರ್ ಸೆಕೆಂಡ್ ಅನ್ನೋದು ಚಿಕ್ಕ ಯೂನಿಟ್, ಕಿಲೋಮೀಟರ್ ಪರ್ ಅವರ್ ದೊಡ್ಡ ಯೂನಿಟ್ ಅಲ್ವಾ? ಸೊ ಆ ದೊಡ್ಡ ಯೂನಿಟ್ ಕನ್ವರ್ಟ್ ಮಾಡಬೇಕು ಅಂದ್ರೆ ಇಲ್ಲಿ ದೊಡ್ಡ ನಂಬರ್ನ ಹಾಕೋಬೇಕಾಗುತ್ತೆ. 18/5ಗೂ 5/18ಗೂ ವ್ಯತ್ಯಾಸ ಏನಾಗುತ್ತೆ? ಇದನ್ನ ಡಿವೈಡ್ ಮಾಡಿ 3 ಪಾಯಿಂಟ್ ಸಮಥಿಂಗ್ ಬರುತ್ತೆ. ಹಾಗೆಯೇ 5/18 ನೋಡಿ 0 ಪಾಯಿಂಟ್ ಸಮಥಿಂಗ್ ಬರುತ್ತೆ, ಹೌದಲ್ವಾ? ದೊಡ್ಡದಾಗುತ್ತೆ ನಂಬರು, 18/5 ದೊಡ್ಡದಾಗುತ್ತೆ, 5/18 ಚಿಕ್ಕ ನಂಬರ್ ಆಗುತ್ತೆ. ಸೊ ಚಿಕ್ಕ ಯೂನಿಟ್ ಇಂದ ದೊಡ್ಡ ಯೂನಿಟ್ ಕನ್ವರ್ಟ್ ಮಾಡಬೇಕು ಅಂದ್ರೆ ದೊಡ್ಡ ನಂಬರ್ ಇದೆಯಲ್ಲ, ದೊಡ್ಡ ಫ್ರಾಕ್ಷನ್, ದೊಡ್ಡ ಭಿನ್ನರಾಶಿ, ಅದನ್ನ ಹಾಕೊಳ್ತೀವಿ 18/5 ಅಂತ. ಹಾಗೆಯೇ ಈ ದೊಡ್ಡ ಯೂನಿಟ್ ಇಂದ ಚಿಕ್ಕ ಯೂನಿಟ್ಗೆ ಮೀಟರ್ ಪರ್ ಸೆಕೆಂಡ್ ಕನ್ವರ್ಟ್ ಮಾಡಬೇಕು ಅಂದ್ರೆ ಚಿಕ್ಕ ಭಿನ್ನರಾಶಿ ಯಾವುದು? 5/18. ಆ 5/18 ಅನ್ನ ಹಾಕೊಂಡು ನಾವು ಮಲ್ಟಿಪ್ಲೈ ಮಾಡ್ತೀವಿ. ಸೊ ಆಕ್ಚುಲಿ ನಮಗೂ ಕನ್ಫ್ಯೂಷನ್ ಆಗ್ತಾ ಇತ್ತು ಬಿಗಿನಿಂಗ್ ಅಲ್ಲಿ. ಸೊ ಈ ಒಂದು ಟ್ರಿಕ್ಸ್ ಅನ್ನ ನೆನ್ಪಿಟ್ಕೊಂಡಿದ್ದೀನಿ. ಸೊ ನಿಮ್ಗೂ ಯಾರು ಕನ್ಫ್ಯೂಷನ್ ಆಗ್ತಾ ಇದೆ ಅಂದ್ರೆ ಈ ರೀತಿ ನೆನ್ಪಿಟ್ಕೊಳ್ಬಹುದು. ಅದರ್ವೈಸ್ ಇದೇನಾದ್ರು ಮರ್ತೋಯ್ತು ಅಂದ್ರೆ ಅಂತ ಟೈಮಲ್ಲಿ ಏನ್ ಮಾಡ್ಬೇಕಾಗುತ್ತೆ, ಹಿಂದಿನ ಲೆಕ್ಕದಲ್ಲಿ ನಾವು ಸೊಲ್ಯೂಷನ್ ನೋಡಿದ್ವಲ್ಲ, ಇಲ್ಲಿ ಹೇಗೆ step by step 50 kilometre by hour ಅಂತ ಹಾಕೊಂಡು ಕಿಲೋಮೀಟರ್ಗೆ 1000 ಮೀಟರ್ ಡಿವೈಡೆಡ್ ಬೈ 1 ಅವರ್ಗೆ 3600 ಸೆಕೆಂಡ್ ಅಂತ ಹಾಕೊಂಡು ಸಿಂಪ್ಲಿಫೈ ಮಾಡ್ಕೊಂಡ್ರೆ ಇಲ್ಲಿ ಇದರ ವ್ಯಾಲ್ಯೂ ಇಲ್ಲಿ ನೋಡಿ 5/18 ಹೇಗೆ ಬಂತು ಅಂತ ಇಲ್ಲಿ ಕಾಣಿಸುತ್ತೆ ನೋಡಿ. ಇದನ್ನ ನಾವು ಮಲ್ಟಿಪ್ಲೈ ಮಾಡ್ಕೊಂಡಿದ್ದು, ಇದನ್ನ ಸಿಂಪ್ಲಿಫೈ ಮಾಡಿ 10/36 ಅನ್ನ 5ರಿಂದ ಡಿವೈಡ್ ಮಾಡ್ತೀರಾ? ಇಲ್ಲ, 2 ಇಂದ ಡಿವೈಡ್ ಮಾಡಿ 2 5 2 1 2 8 ಏನ್ ಬಂತು? 5/18 ಬಂತು, ಹೌದಲ್ವಾ? ಅದೇ 5/18 ನಾವು ಮಲ್ಟಿಪ್ಲೈ ಮಾಡ್ಕೊಳ್ತಾ ಇರೋದು. ಹಾಗೆಯೇ ಅದನ್ನ ಉಲ್ಟಾ ಹಾಕೊಂಡ್ರೆ 3600 ಬೈ ಕಿಲೋಮೀಟರ್ ಇಂದ ಮೀಟರ್ ಕನ್ವರ್ಟ್ ಮಾಡ್ಬೇಕಾದ್ರೆ ಬೈ 1000 ಆಗುತ್ತೆ. 2 0 2 0 ಹೋಯ್ತು, ಮತ್ತೆ ಇಲ್ಲಿ ಏನಾಯ್ತು? 2 5 2 1 2 8 ಎಷ್ಟು ಬಂತು? 18/5 ಬಂತು. ಇದನ್ನೇ ನಾವು ಕಿಲೋಮೀಟರ್ ಇಂದ ಅಲ್ಲ ಮೀಟರ್ ಇಂದ ಕಿಲೋಮೀಟರ್ಗೆ ಹಾಕೋಬೇಕಾದ್ರೆ ಕನ್ವರ್ಟ್ ಮಾಡ್ಬೇಕಾದ್ರೆ ಹಾಕೊಳ್ಳೋದು. ಸೊ ಫ್ರೆಂಡ್ಸ್, ಇದಿಷ್ಟು ಒಂದು ಪ್ರಮುಖವಾಗಿರ್ತಕ್ಕಂಥ ಮೋಷನ್ ರಿಲೇಟೆಡ್ ಆಗಿ ಒಂದು 4 ಪ್ರಾಬ್ಲಮ್ಸ್ ಗಳನ್ನ ಸಾಲ್ವ್ ಮಾಡೋ ಪ್ರಯತ್ನವನ್ನು ಮಾಡಿದ್ದೇವೆ. ಇನ್ನ ಕಂಟಿನ್ಯೂ ಮಾಡ್ತಾ ಹೋದ್ರೆ ಏನಾಗುತ್ತೆ ಅಂತ ಗೊತ್ತಿದೆ ನಿಮ್ಗೆ. ಸೊ ಹಾಗಾಗಿ ನೆಕ್ಸ್ಟ್ CLASS ಅಲ್ಲಿ, ಇನ್ನೊಂದು CLASS ಅಲ್ಲಿ ನಾವು ಇನ್ನು ಉಳಿದಿರ್ತಕ್ಕಂಥ ಕೆಲವೊಂದು ಪ್ರಾಬ್ಲಮ್ಸ್ ಗಳನ್ನ ಸಾಲ್ವ್ ಮಾಡೋಣ ಇದ್ರ ರಿಲೇಟೆಡ್ ಆಗಿ. ಆ ಪ್ರಾಬ್ಲಮ್ಸ್ ಗಳನ್ನ ಸಾಲ್ವ್ ಮಾಡಿದ್ಮೇಲೆ ಅದರ ನಂತರ ನ್ಯೂಟನ್ಸ್ ಲಾಸ್ ಅಂದ್ರೆ ಚಲನೆಯ ನಿಯಮಗಳು ಬರುತ್ತಲ್ಲ, ನ್ಯೂಟನ್ಸ್ ನ ಚಲನೆಯ ನಿಯಮಗಳು, ಅದ್ರ ರಿಲೇಟೆಡ್ ಆಗಿ ನಾವು ಡಿಸ್ಕಷನ್ ಮಾಡೋಣ ಅಂತ ಹೇಳ್ತಾ ಸ್ನೇಹಿತರೆ, ಮುಂದಿನ ತರಗತಿಯಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.